Karavalinews ನೆಟ್ವರ್ಕ್ಗೆ ಸ್ವಾಗತ.
ನಮ್ಮ ಸರ್ಕಾರ ಬಂದ ಮೇಲೆ ಭೂ ಸುರಕ್ಷಾ ಅಂತೇಳಿ ಒಂದು ಆ್ಯಪನ್ನು ನಾವು ರೆಡಿ ಮಾಡಿದ್ದೇವೆ. ಎಲ್ಲನೂ ದಾಖಲೆ, ಏನು ದಾಖಲೆ ಇದೆ ಈ ರಾಜ್ಯದ್ದು ಅಥವಾ ಈ ತಾಲೂಕಿಂದಿರ್ಬೋದು, ಜಿಲ್ಲೆದಿರ್ಬೋದು, ಎಲ್ಲನೂ ಎಂಟ್ರಿ ಉತ್ತರ ಬೇಕು ಅಂದ ತಕ್ಷಣ, ಕೇಳಿದ ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ನಮ್ಮದೊಂದು 25ರಿಂದ 30% ಮಾತ್ರ ಈಗ ಸ್ಕ್ಯಾನ್ ಆಗಿದೆ. ಅಷ್ಟು ಮುಗಿಬೇಕು ಅಂದರೆ ಹೆಚ್ಚು ಕಡಿಮೆ ಜೂನ್ ಲಾಸ್ಟ್ ಒಳಗೆ ಮುಗಿಬೇಕು ಅನ್ನೋದಿದೆ, 6 ತಿಂಗಳೊಳಗೆ ಮುಗಿಸ್ಬೇಕು ಅನ್ನೋದಿದೆ. ಹಾಗಾಗಿ ಮುಗಿಬೋದು ಅನ್ನೋದು ನಮ್ಮ ನಿರೀಕ್ಷೆ. ಏನೋ 15 ದಿನ ತಿಂಗಳ ಹೆಚ್ಚು ಕಡಿಮೆ ಆಗ್ಬೋದು. ಭಾಳ ಭಾಳ ಇದೆ, ಒಂದು ಎರಡು ಇದ್ದಿದ್ರೆ ಅಡ್ಡಿಲ್ಲ, ಲಕ್ಷಗಟ್ಟಲೆ ಪೇಜ್ ಇದೆ. ಹಾಗಾಗಿ ಅದಷ್ಟು ಪೂರ್ತಿ. ಮೊದಲೇನಾಗ್ತಿತ್ತು, ಯಾರೋ ಎಂಟ್ರಿ ಉತ್ತರ ಬರಬೇಕಂದ್ರೆ ಅದು ಏಜೆಂಟ್ ಹಿಡ್ಕೊಂಡು ಬರಬೇಕಿತ್ತು, ಅಥವಾ ಯಾರಿಗೆ ಗೊತ್ತಿತ್ತು ಅವ್ರು ಮಾತ್ರ ಬಂದು ಅವ್ರಿಗೆ ಮಾತ್ರ ಕೊಡ್ತಿದ್ರು, ಅಥವಾ ಏನೇನೋ, ಮತ್ತೆ ಹೇಳೋದಿಲ್ಲ ನಾನು. ಈಗ ಹಾಗಾಗೋದಿಲ್ಲ. ಇನ್ನು ಕೇಳಿದ ತಕ್ಷಣ ಆ ಕ್ಷಣದಲ್ಲಿ ನಿಮಗೆ ಎಂಟ್ರಿ ಉತ್ತರ ಅಥವಾ ಪ್ರತಿಯೊಂದು ಡಾಕ್ಯುಮೆಂಟ್ಸ್, ಒಂದು ಏನು ಒಂದು ಭೂಮಿಗೆ ಏನು ಡಾಕ್ಯುಮೆಂಟ್ಸ್ ಇರ್ತದೆ, ಪೂರ್ತಿ ಡಾಕ್ಯುಮೆಂಟ್ಸ್ ಆ ಕ್ಷಣದಲ್ಲಿ ಸಿಗ್ತದೆ. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಇಡೀ ರಾಜ್ಯದಲ್ಲಿ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ. ನಿನ್ನೆ ಹೊನ್ನಾವರದಲ್ಲಿ ಪ್ರಾರಂಭ ಮಾಡಿದ್ದೇವೆ, ಇವತ್ತು ಇಲ್ಲಿ ಮಾಡಿದ್ದೇವೆ. ಕೆಲವೊಂದು ಮಾತ್ರ ಈಗ ಏನು ಒಂದು 4-5 ವರ್ಷದ ಈಚೆದು ಸಿಗ್ತದೆ, ಈಗ ಸಿಗ್ತದೆ. ಇನ್ನು ಹಾಗಲ್ಲ, 100 ವರ್ಷದ ಹಿಂದಿಂದು ದಾಖಲೆ ಬೇಕು ಅಂದರೂ ಆ ಕ್ಷಣದಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ, ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಕೆಲಸ, ಜನಕ್ಕೆ ಅನುಕೂಲ ಆಗುವಂಥದ್ದು. ಇಲ್ಲಾಂದರೆ ಅರ್ಜಿ ಕೊಟ್ಟು ಹೋಗಬೇಕಿತ್ತು, ಅವ್ರು ಹುಡುಕಿಡಬೇಕಿತ್ತು, ಅದು ಸಿಗಲಿಲ್ಲ, ನಾಳೆ ಬನ್ನಿ ನಾಡ್ದು ಬನ್ನಿ ಅನ್ನುವಂಗಿಲ್ಲ. ಇಲ್ಲ ಅಂತಾದರೆ ಇಲ್ಲ, ಅದು ಅದಕ್ಕೆ ಏನು ಅಂದೇಳಿ ಕಂಡುಕೊಳ್ಬೇಕು ಬಿಟ್ಟರೆ ಮತ್ತೆ ಹುಡುಕಿ ಕೊಡ್ತೆ ಅನ್ನುವಂಥ ಸಿಸ್ಟಮ್ ಬಂದ್. 6 ತಿಂಗಳೊಳಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ನನ್ನ ನಿರೀಕ್ಷೆ ಇದೆ, ಭಟ್ಕಳ ಹೊನ್ನಾವರದಲ್ಲಿ ರಾಜ್ಯದಲ್ಲಿ ಬೇಗ ಆಗುವಂಥದ್ದು ಅಂದೇಳಿ. 6 ತಿಂಗಳ ಕೊಟ್ಟರು 4 ತಿಂಗಳಲ್ಲಿ ಮುಗಿಸ್ಬೋದು ಅಂದೇಳಿ ನನಗೆ ನಿರೀಕ್ಷೆ ಇದೆ, ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ.